ಹಂಗಾರೆ ನಮ್ಮ ತೆರಿಗೆ ನಮ್ಮ ನಗರಕ್ಕೆ ಅಂತ ಹೇಳಿದ್ರೆ, ನನ್ನ ತೆರಿಗೆ ನನ್ನ ನಗರಕ್ಕೆ, ನನ್ನ ತೆರಿಗೆ ನನ್ನ ಹಳ್ಳಿಗೆ ಅಂತ ಹೇಳಿದ್ರೆ ಇದು ಎಲ್ಲಿಗೆ ಮುಟ್ಟುತ್ತೆ? ಅಧ್ಯಕ್ಷರೇ, ಅವರು ಪಾಟೀಲ್ರು ಜ್ಞಾನಿಗಳು, ಸ್ವಲ್ಪ ಕರೆಕ್ಟಾಗಿ ಹೇಳ್ತಾರೆ. ಅಲ್ಲಿ ಬಂದಾಗ ದಾರಿ ತಪ್ಪಿಡ್ತಾರೆ ನೋಡಿ. ಕೇಂದ್ರ ರಾಜ್ಯ ಅಲ್ಲಿಗೆ ಬಂದರು, ಇನ್ನು ಕೆಳಗಡೆ ಬರಬೇಕು. ಅದಾದ್ಮೇಲೆ ಕಾರ್ಪೊರೇಷನ್ನು, ಅದಾದ್ಮೇಲೆ ಜಿಲ್ಲಾ ಪಂಚಾಯತಿ, ಅದಾದ್ಮೇಲೆ ಗ್ರಾಮ ಪಂಚಾಯತಿ. ಅದರದ್ದೇ ಆದಂತ ಒಂದು ಸ್ಯಾಂಟಿಟಿ ಇದೆ ಪ್ರತಿಯೊಂದಕ್ಕೂ. ಹೇಗೆ ಕೇಂದ್ರ ಸರ್ಕಾರಕ್ಕೆ ಏನೇನು ಟ್ಯಾಕ್ಸ್ ಬರ್ತೈತೆ ಒಪ್ಕೊಂಡೆ, ರಾಜ್ಯ ಸರ್ಕಾರಕ್ಕೆ ಏನೇನು ಟ್ಯಾಕ್ಸ್ ಬರ್ತೈತೆ ಒಪ್ಕೊಂಡೆ, ಅದೇ ಬೆಂಗಳೂರು ಮಹಾನಗರ ಪಾಲಿಕೆನೂ ಅಂತಾನೂ ಇದೆ, ಅದದ್ದೇ ಸಪರೇಟ್ ಕಾಯ್ದೆಗಳಿದೆ. ಹೇಗೆ ರಾಜ್ಯಕ್ಕೆ ಕಾಯ್ದೆ ಇದೆ, ದೇಶಕ್ಕೆ ಕಾಯ್ದೆ ಇದೆ, ಹಂಗೆ ಬೆಂಗಳೂರು ಕಾರ್ಪೊರೇಷನ್ಗೂ ಕಾಯ್ದೆ ಇದೆ.
ಈಗ
ಒಂದೇ ನಿಮಿಷ, ಕಾಯ್ದೆ ಇದೆ. ಅಲ್ಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಸಪರೇಟ್ ಆಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಅಲ್ಲೂ ಎಲ್ಲರೂ ಹೆಂಗ್ ಕಲೆಕ್ಟ್ ಮಾಡ್ತಾರೋ ಹಂಗೆ ಇವರು ಕೇಂದ್ರದವ್ರು ನಮ್ಗೆ ಆಗಿದ್ದಾರೆ ಅಂದ್ರೆ ಬೆಂಗಳೂರ್ದು ಹಂಗೆ. ಬೆಂಗಳೂರು ನಾಳೆ ಇನ್ಫೋಸಿಸ್ ಅವರು ವರ್ಷಕ್ಕೆ ನಾವು 4,000 5,000 ಕೋಟಿ ಕಟ್ತೀರಿ, ನಮ್ಮ ಮನೆ ಸುತ್ತೂನೇ ಮಾಡ್ಬಿಡಿ ನೀವು, ನಮ್ಮ ಫ್ಯಾಕ್ಟ್ರಿ ಸುತ್ತೂನೇ ಮಾಡಿದ್ರಿ ಅಂದ್ರೆ ಆಗುತ್ತಾ? ನಮ್ಮ ತೆರಿಗೆ ನಮ್ದು, ಈಗ ನಮ್ಮ ತೆರಿಗೆ ನಮ್ದೇ ಅಂತ ಹೇಳಿದ್ರೆ ಎಲ್ಲರೂ ಹಂಗೆ ಶುರು ಮಾಡ್ತಾರೆ. ಈಗ ಹುಬ್ಳಿಯಲ್ಲಿ ತೆರಿಗೆ ಕಟ್ತಾರೆ, ಗುಲ್ಬರ್ಗಾದಲ್ಲಿ ತೆರಿಗೆ ಕಟ್ತಾರೆ, ಹಳ್ಳಿಗಳಲ್ಲಿ ಅಷ್ಟು ತೆರಿಗೆ ಬರಲ್ಲ. ಹಂಗಾರೆ ನಮ್ಮ ತೆರಿಗೆ ನಮ್ಮ ನಗರಕ್ಕೆ ಅಂತ ಹೇಳಿದ್ರೆ, ನನ್ನ ತೆರಿಗೆ ನನ್ನ ನಗರಕ್ಕೆ, ನನ್ನ ತೆರಿಗೆ ನನ್ನ ಹಳ್ಳಿಗೆ ಅಂತ ಹೇಳಿದ್ರೆ ಇದು ಎಲ್ಲಿಗೆ ಮುಟ್ಟುತ್ತೆ?
ಆಯ್ತು,
ಹೇಳೋದಕ್ಕೂ ಒಂದ್ ಬೇಕು.
ನಾವು ಇಡೀ ಕರ್ನಾಟಕ ರಾಜ್ಯ ಒಗ್ಗಟ್ಟಿಂದಿರುವ
ತಾರತಮ್ಯ ಬಗ್ಗೆ ಕೇಳಲಿ ಬೇಕಾದ್ರೆ ಅದು ಬೇರೆ. ಇದನ್ನ ಆಂದೋಲನ ಮಾಡ್ತೀರಿ ಅಂತಂದ್ರೆ ಎಲ್ಲ ಆಂದೋಲನ ಮುಂದಕ್ಕೆ ಹೋಗ್ತೈತೆ. ಹಾಗ್ರೆ ಟಾಟಾ ಬಿರ್ಲಾ ಹೇಳ್ತಾರೆ ನಮ್ಮನೆ ಹತ್ರನೇ ಮಾಡಿ ನಾವು ತೆರಿಗೆ ಅಂತ ಹೇಳಿದ್ರೆ ಆಮೇಲೆ ಅದಕ್ಕೇನಾಯ್ತ?
ಅಲ್ಲಿಗ ನಾವು ನೋಡಿ, ಕರ್ನಾಟಕ ಮತ್ತು ಕನ್ನಡ ಒಂದು, ಆಯ್ತಾ?
ಅದಕ್ಕೆ ಅರ್ಥನೇ ಇರಲ್ಲ.
ಕರ್ನಾಟಕ ನಾವೆಲ್ಲ ಒಗ್ಗಟ್ಟಿಂದ ಇರ್ಬೇಕಲ್ಲ.
ನಿಮ್ಮ ಆದಾಯ ಕಡಿಮೆ ಆಗಿದೆ, ಖರ್ಚು ಕಮ್ಮಿ ಆಗಿದೆ.